ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಮನೇಲಿ ಹೆಣ್ಮಕ್ಳು ಮಹಾಲಕ್ಷ್ಮಿಯರಿದ್ದಂಗೆ. ನಾವು ಯಾವ ರೀತಿ ಶುದ್ಧವಾಗಿದ್ದು ಇಡೀ ಮನೇನ ಶುದ್ಧವಾಗಿ ಸ್ವಚ್ಛವಾಗಿ ಇಟ್ಕೊಂಡು ಪ್ರತಿನಿತ್ಯ ದೇವರ ಮುಂದೆ ದೀಪ ಹಚ್ಚಿ ನಾವು ಎಷ್ಟು ಚೆನ್ನಾಗಿ ಬೇಡ್ಕೋತೀವೋ ನಮಗೆ ದೇವರು ಅಷ್ಟು ಚೆನ್ನಾಗಿ ಒಲಿದು ನಮ್ಮನ್ನು ನೂರು ಕಾಲ ಸದಾ ಕಾಲ ಚೆನ್ನಾಗಿಟ್ಟಿರ್ತಾರೆ. ತಿಂಗಳಿಗೆ ಒಮ್ಮೆ ಬರೋ ಅಮಾವಾಸ್ಯೆ ದಿನದಂದು ನಾವು ಈ ರೀತಿ ಶುದ್ಧವಾಗಿ ಸ್ವಚ್ಛವಾಗಿ ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲವನ್ನೂ ದೇವರು ಈಡೇರಿಸ್ತಾರೆ. ಹಾಗಾಗಿ ಪ್ರತಿ ಅಮಾವಾಸ್ಯೆ ದಿನದಂದು ನಾನು ಹೇಳಿರೋ ಥರ ಈ ರೀತಿ ನೀವು ಸಿಂಪಲಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಮೊದಲನೇದಾಗಿ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಯಾವ ರೀತಿ ನಾನು ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳ್ತಿದ್ದೀನಿ. ಸ್ವಲ್ಪ ನೀರು ತಗೊಂಡು ಒಂದು ಬಟ್ಲಲ್ಲಿ ಅದಕ್ಕೆ ನಾವು ಇದು ಜವಾದಿ ಪೌಡರ್ ಅಂತ, ಇದು ಎಲ್ಲ ಗ್ರಂಥಿ ಅಂಗಡಿಗಳಲ್ಲಿ ಸಿಗುತ್ತೆ ಅಥವಾ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. ಇದನ್ನು ನಾವು ಬಳಸೋದ್ರಿಂದ ಇಡೀ ಮನೆ, ಇಡೀ ದೇವರ ಮನೆ ಘಮ ಘಮ ಅನ್ನುತ್ತೆ, ಒಂದು ಟೆಂಪಲ್ ಫೀಲ್ ಅನ್ನೋದು ಕೊಡುತ್ತೆ. ನಂತರ ನಾವಿಲ್ಲಿ ಪೂಜೆಗೆ ಬಳಸೋ ಅಂಥ ಅರಿಶಿನ ಹಾಕ್ತಾಯಿದ್ದೀನಿ. ನಾವು ಅಡುಗೆ ಅರಿಶಿನ ಹಾಕಬಾರ್ದು, ನಾವು ಪೂಜೆಗೆ ಯಾವ ಅರಿಶಿನ ಬಳಸ್ತೀವೋ ಆ ಅರಿಶಿನ ಹಾಕ್ಕೊಬೇಕು. ಇದರಿಂದ ದೇವ್ರ ಮನೇಲಿ ಯಾವುದೇ ಕ್ರಿಮಿಕೀಟಗಳಿರೋಲ್ಲ ಮತ್ತು ಯಾವುದೇ ಸಣ್ಣ ಸೊಳ್ಳೆಗಳು ಇರೋಲ್ಲ. ನಂತರ ನಾನಿಲ್ಲಿ ಸೋಪ್ ಪೌಡರ್ ಹಾಕ್ತಾಯಿದ್ದೀನಿ, ಅಥವಾ ನಿಮ್ಮ ಹತ್ರ ಲಿಕ್ವಿಡ್ ಇದ್ದರೆ ಅದನ್ನು ಹಾಕ್ಕೊಬೋದು. ಇದನ್ನು ಬಳಸೋದ್ರಿಂದ ದೇವ್ರ ಮನೇಲಿರೋ ಎಣ್ಣೆ ಜಿಡ್ಡು ಅನ್ನೋದೆಲ್ಲ ಹೋಗ್ಬಿಡುತ್ತೆ, ಹಾಗಾಗಿ ಅದನ್ನು ಬಳಸ್ತಾ ಇದ್ದೀನಿ. ನಂತರ ಇವೆಲ್ಲ ಶುದ್ಧವಾಗೋದಕ್ಕೆ ನಾನು ಕೊನೆಯದಾಗಿ ಬಳಸ್ತಾ ಇರೋದು ನುಣ್ಣುಪ್ಪು. ಉಪ್ಪಿನಿಂದ ನಾವು ಬಳಸಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇಡೀ ನೆಗೆಟಿವಿಟಿ ಅನ್ನೋದೆಲ್ಲ ಹೋಗುತ್ತೆ, ನಮಗೊಂದು ಪಾಸಿಟಿವ್ ವೈಬ್ರೆಂಟ್ ಅನ್ನೋದು ಕೊಡುತ್ತೆ, ಪಾಸಿಟಿವ್ ಫೀಲ್ ಅನ್ನೋದು ಕೊಡುತ್ತೆ. ಉಪ್ಪನ್ನು ಬಳಸಿ ನಾವು ನೆಲ ಒರೆಸೋದು ತುಂಬಾ ಒಳ್ಳೆಯದು. ಹಾಗಾಗಿ ಇವಿಷ್ಟನ್ನು ಬಳಸ್ಕೊಂಡು ನಂತರ ಒಂದು ವಸ್ತ್ರದಿಂದ ಇಲ್ಲ ದೇವ್ರ ಮನೆ ಒರೆಸೋ ಬಟ್ಟೆಯಿಂದ ನೀಟಾಗಿ ಎಲ್ಲ ಒರೆಸ್ಕೊಬೇಕು. ಅಮಾವಾಸ್ಯೆ ದಿನ ನಾವು ಯಾವುದೇ ಪೂಜೆ ಪಾತ್ರೆಗಳನ್ನ ತೊಳಿಬಾರ್ದು, ದೇವರ ವಿಗ್ರಹಗಳನ್ನ ತೊಳಿಬಾರ್ದು. ಅವತ್ತು ಹಿಂದಿನ ದಿನ ನಾವು ಎಲ್ಲವನ್ನ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಇಟ್ಕೊಂಡಿರಬೇಕು. ಮಾರನೇ ದಿನ ನಾವು ಆ ದೇವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋದು. ನಾನು ಇದು ಅಮಾವಾಸ್ಯೆ ದಿನದಿಂದಲ್ಲ ತೋರಿಸ್ತಾ ಇರೋದು, ಅಮಾವಾಸ್ಯೆ ಹಿಂದಿನ ದಿನ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ನಾನು ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ನೀರು, ಆ ನೀರಿನಿಂದ ಎಲ್ಲ ಪೂರ್ತಿ ಸ್ವಚ್ಛ ಮಾಡ್ಕೋತೀನಿ. ನಾನು ಇಡೀ ದೇವ್ರ ಮನೆನ ಡೀಪ್ ಕ್ಲೀನ್ ಮಾಡೋದು ತಿಂಗಳಿಗೆ ಒಂದು ಸರಿ ಮಾತ್ರ. ಇನ್ನು ಮಿಕ್ಕಿದ್ದಂತೆ ನಾನು ಮಾಮೂಲಿ ಈ ರೀತಿ ಬರೀ ಅಲ್ಲಿ ಎಲ್ಲಿ ಖಾಲಿ ಗೋಡೆಗಳಿರುತ್ತೋ ಅಲ್ಲಿ ಮಾತ್ರ ನಾನು ಟೈಲ್ಸ್ಗಳನ್ನ ಮಾತ್ರ ಕ್ಲೀನ್ ಮಾಡ್ಕೋತೀನಿ, ಮತ್ತು ನೆಲ ಮಾತ್ರ ಒರೆಸ್ಕೋತೀನಿ. ನೋಡಿ, ಇಲ್ಲಿ ನಾನು ಒರೆಸಿದ ಮೇಲೆ ತೋರಿಸ್ತೀನಿ ಎಷ್ಟು ಕ್ಲೀನಾಗಿದೆ ಅಂತ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ರೀತಿ ಕ್ಲೀನ್ ಆಗುತ್ತೆ, ಯಾವುದೇ ಜಿಡ್ಡುಗಳಿಲ್ದಲೇ ಇರೋ ರೀತಿ ಕ್ಲೀನ್ ಆಗುತ್ತೆ. ನಂತರ ನಾನು ದೇವ್ರ ಸಾಮಾನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಬೆಳ್ಳಿವು ಒಂದು ಕಡೆ ಮತ್ತು ತಾಮ್ರದವು ಒಂದು ಕಡೆ ಇಟ್ಕೊಂಡಿದ್ದೀನಿ. ಪೂಜಾ ಪಾತ್ರೆಗಳನ್ನ ತೊಳೆಯೋದಕ್ಕೆ ಒಂದು ಬೆಸ್ಟ್ ಟಿಪ್ ನಾನಿಲ್ಲಿ ಇವತ್ತು ಕೊಡ್ತಾಯಿದ್ದೀನಿ. ಈ ರೀತಿ ನೀವು ಪೂಜಾ ಪಾತ್ರೆಗಳನ್ನ ತೊಳ್ಕೊಳ್ಳೋದ್ರಿಂದ ನೀವು ಯಾವುದೇ ಪ್ರೆಷರ್ ಹಾಕಿ ಅದನ್ನು ಉಜ್ಜೋದು ತಿಕ್ಕೋದೇ ಅವಶ್ಯಕತೆಯೇ ಇರೋಲ್ಲ. ಅಷ್ಟು ಈಸಿಯಾಗಿ ಕ್ಲೀನ್ ಆಗ್ತವೆ ಮತ್ತು ತಳ ತಳ ಅಂತ ಹೊಳಿತವೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತವೆ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯ ಪೂಜಾ ಪಾತ್ರೆಗಳ ಮೇಲೆ ಡಿಪೆಂಡ್ ಆಗುತ್ತೆ ಹುಣ್ಸೆಹಣ್ಣು ಎಷ್ಟು ತೊಗೊಬೇಕು ಅಂತ. ನಾನಿಲ್ಲಿ ಬಳಸ್ತಾ ಇರೋದು ಹಳೆ ಹುಣ್ಸೆಹಣ್ಣು, ಕಪ್ಪಗಾಗಿರುತ್ತಲ್ಲ, ಅದನ್ನು ನಾನು ಪೂಜಾ ಪಾತ್ರೆಗಳನ್ನ ತೊಳೆಯೋದಕ್ಕೆ ಬಳಸ್ತೀನಿ. ಅದನ್ನು ಹಾಕಿ ನಾವು ಸ್ಟವ್ ಆನ್ ಮಾಡಿ ಅದು ಕುದಿಯೋದಕ್ಕೆ ಬಿಡಬೇಕು. ಅದು ಬರೀ ತಾಮ್ರದ ಪಾತ್ರೆಗಳನ್ನ ತೊಳೆಯೋದಕ್ಕೆ ಅದು ಯೂಸ್ ಆಗುತ್ತೆ. ಬೆಳ್ಳಿ ಪಾತ್ರೆಗಳನ್ನ ತೊಳೆಯೋದಕ್ಕೆ ಇಲ್ಲಿ ನಾನು ರೆಡಿ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಒಂದು ಬಟ್ಲಿಗೆ ಸ್ವಲ್ಪ ಸಬೀನ ಹಾಕ್ಕೊಂಡಿದ್ದೀನಿ, ನಂತರ ಸ್ವಲ್ಪ ವಿಭೂತಿ ಹಾಕ್ಕೊಂಡಿದ್ದೀನಿ. ಇವೆರಡು ಒಂದೇ ಪ್ರಮಾಣದಲ್ಲಿರಬೇಕು. ಅವೆರಡು ನುಣ್ಣಗೆ ಆಗೋ ರೀತಿ ಕೈಯಲ್ಲಿ ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ಅದು ಪೌಡರ್ ಆಗುತ್ತೆ. ನೋಡಿ, ಇಲ್ಲಿ ಬೆಳ್ಳಿ ಪಾತ್ರೆಗಳಲ್ಲಿ ಇರುವಂಥ ವಿಭೂತಿ ಕಲೆ, ಅರಿಶಿನ ಕುಂಕುಮದ ಕಲೆ ಎಲ್ಲ ನಾವು ಫಸ್ಟು ಈ ರೀತಿ ತೊಳ್ಕೊಬೇಕು. ನೋಡಿ, ಅವು ಎಷ್ಟು ಕಪ್ಪಾಗಿದ್ದಾವೆ. ಅದು ನಾವು ಈ ಪೌಡರ್ನ ಯೂಸ್ ಮಾಡಿ ತೊಳೆಯೋದ್ರಿಂದ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳೆಯೋ ರೀತಿ ಆಗ್ತವೆ, ನೀವೇ ನೋಡಿ. ನೋಡಿ, ಇಲ್ಲಿ ನಾನು ಆ ಪೌಡರ್ ತೊಗೊಂಡು ಒಂದು ಬೆಳ್ಳಿ ಬಟ್ಲು, ಅರಿಶಿನ ಕುಂಕುಮದ ಬಟ್ಲು ತೊಗೊಂಡು ಈ ರೀತಿ ಅದನ್ನು ಹಚ್ಕೋತಾ ಇದ್ದೀನಿ. ನಾವು ಕೈಯಲ್ಲಿ ಹಚ್ಚಿದ್ರೆ ಕೈ ರಫ್ ಆಗುತ್ತೆ ಅನ್ನೋದಾದರೆ ಈ ರೀತಿ ಸ್ಕ್ರಬ್ಬರಲ್ಲಿ ಸ್ಕ್ರಬ್ ಮಾಡ್ಕೊಬೋದು. ನಾವು ಜಾಸ್ತಿ ಪ್ರೆಷರ್ ಹಾಕಿ ಉಜ್ಜೋದೇ ಬೇಡ, ಸಿಂಪಲ್ಲಾಗಿ ಹಿಂಗೆ ಮೇಲ್ಮೇಲೆ ಹಿಂಗೆ ಉಜ್ಕೊಂಡ್ರೆ ಸಾಕಾಗುತ್ತೆ. ಅದು ನೀಟಾಗಿ ಕ್ಲೀನಾಗುತ್ತೆ. ಮತ್ತು ಪಾತ್ರೆಗಳೆಲ್ಲ, ದೇವರ ಮನೆ ಪಾತ್ರೆಗಳೆಲ್ಲ ತಳ ತಳ ಅಂತ ಹೊಳಿತವೆ, ಅಷ್ಟು ಚೆನ್ನಾಗಿ ಆಗ್ತವೆ, ನೀವೇ ನೋಡಿ. ಈ ರೀತಿ ಎಲ್ಲದಕ್ಕೂ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಅದನ್ನು ಜಸ್ಟ್ ಹಿಂಗೆ ಅಪ್ಲೈ ಮಾಡೋದಷ್ಟೇ. ನಂತರ ನಾವು ಈ ಸಣ್ಣ ಸಣ್ಣ ಸಂದಿಗಳಲ್ಲಿರೋದೆಲ್ಲ ಕೈಯಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ, ಅಲ್ಲಿ ಹೋಗಿ ಕಪ್ಪು ಮಾರ್ಕ್ಗಳೆಲ್ಲ ಆಗಿಬಿಟ್ಟಿರ್ತವೆ. ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂದರೆ, ಒಂದು ಯೂಸ್ ಮಾಡ್ದಲೇ ಇರೋದು ಟೂತ್ ಬ್ರಷ್ ತೊಗೊಳ್ಳಿ. ಇದನ್ನು ನಾನು ದೇವ್ರ ಸಾಮಾನು ಕ್ಲೀನ್ ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ ಈ ಬ್ರಷ್ನ. ಅದಕ್ಕೆ ಅಂತಲೇ ಒಂದು ಬ್ರಷ್ ಇಟ್ಬಿಡಿ, ಅದು ಯೂಸ್ ಆಗುತ್ತೆ. ಆ ಬ್ರಷ್ ಸಹಾಯದಿಂದ ಆ ಪೌಡರ್ನ ಅದ್ಕೊಂಡು ಈ ರೀತಿ ಎಲ್ಲೆಲ್ಲಿ ಕಪ್ಪು ಕಲೆಗಳಾಗಿದ್ದಾವೋ ಅಲ್ಲೆಲ್ಲ ಈ ರೀತಿ ಬ್ರಷ್ ಮಾಡಿದ್ರೆ ನೀಟಾಗಿ ಅಲ್ಲೂ ಸಹ ಯಾವುದೇ ಕೊಳೆ ಅನ್ನೋದು ಇರಲ್ಲ, ಯಾವುದೇ ಕಪ್ಪು ಮಾರ್ಕ್ಗಳನ್ನೋದು ಇರಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಅಲ್ಲೆಲ್ಲ ಪೌಡರ್ ಹಾಕಿ ಈ ರೀತಿ ಬ್ರಷ್ ಮಾಡ್ಕೊಬೇಕು. ಇದರಿಂದ ಎಲ್ಲ ಪಾತ್ರೆಗಳು ಸಹ ತುಂಬ ಚೆನ್ನಾಗಿ ಹೊಳೆಯುವಂತೆ ಆಗ್ತವೆ. ನಾವು ದೇವ್ರ ಮನೆ ಪಾತ್ರೆಗಳನ್ನ ಪ್ರತಿ ವಾರಕ್ಕೆ ಒಮ್ಮೆ ಕ್ಲೀನ್ ಮಾಡಲೇಬೇಕು. ಆಗ ಯಾವಾಗಲೂ ತುಂಬ ಸ್ವಚ್ಛವಾಗಿರ್ತವೆ ಮತ್ತು ಯಾವುದೇ ಕಲೆಗಳು ಅನ್ನೋದು ಕೂರಲ್ಲ. ನಮ್ಮನೇಲಿ ನಾನು ಶನಿವಾರದೊತ್ತು ಕ್ಲೀನ್ ಮಾಡ್ಕೊತೀವಿ. ನಮ್ಮದು ಶನಿವಾರ ಮನೆ ದೇವರ ವಾರ, ಹಾಗಾಗಿ ಶನಿವಾರನೇ ಎಲ್ಲ ಕ್ಲೀನ್ ಮಾಡಿ ನಾನು ಅಲಂಕಾರ ಮಾಡಿ ದೇವ್ರ ಪೂಜೆ ಮಾಡಿರ್ತೀನಿ.
ಇದಾದ ನಂತರ ದೇವ್ರ ಪಾತ್ರೆಗಳನ್ನೆಲ್ಲ ನೀಟಾಗಿ ನೀರಲ್ಲಿ ತೊಳ್ಕೊಂಡ್ರೆ ಸಾಕು. ನೀರಲ್ಲಿ ತೊಳೆದಾದ ನಂತರ ನಾವು ದೇವ್ರ ಮನೆಯಲ್ಲಿ ಹಾಗೆ ಇಡಬಾರ್ದು. ಒಂದು ಕಾಟನ್ ಬಟ್ಟೆಯಲ್ಲಿ ವಸ್ತ್ರದಲ್ಲಿ ನೀಟಾಗಿ ಒರೆಸಿ ಇಡೋದ್ರಿಂದ ಯಾವುದೇ ವಾಟರ್ ಮಾರ್ಕ್ ಅನ್ನೋದು ಇರಲ್ಲ. ನೋಡಿ, ಇಲ್ಲಿ ಹುಣ್ಸೆಹಣ್ಣು ಕುದಿಯೋಕೆ ಇಟ್ಟಿದ್ನಲ್ಲ, ಅದು ಕುದ್ದಾಗಿದೆ. ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡ್ರೆ ಸಾಕು. ಅದನ್ನು ಒಂದು ಸ್ಪೂನ್ ಸಹಾಯದಿಂದ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನಂತರ ಅದಕ್ಕೆ ನಾವು ಒಂದು ಸ್ಪೂನ್ ಉಪ್ಪು ಹಾಕಬೇಕು, ನುಣ್ಣುಪ್ಪು, ಮತ್ತು ಒಂದು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕಬೇಕು. ನೋಡಿ, ಅದು ಹಾಕ್ತಿದ್ದಂಗೆ ಹೆಂಗೆ ರಿಯಾಕ್ಷನ್ ಆಗ್ತಿದೆ ಅಂತ ಈ ರೀತಿ ಆಗುತ್ತೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಇದು ತುಂಬ ತಣ್ಣಗಾದ ಮೇಲೆ ನಾವು ದೇವ್ರ ಪಾತ್ರೆಗಳಿಗೆ ಅಪ್ಲೈ ಮಾಡಬಾರ್ದು. ಇದಿನ್ನೂ ಸ್ವಲ್ಪ ಬಿಸಿ ಇರೋ ಹಂಗೆ, ಸ್ವಲ್ಪ ಬಿಸಿ ಇರೋ ರೀತಿ ಇದ್ದಂಗೆ ನಾವು ಪೂಜಾ ಪಾತ್ರೆಗಳನ್ನ ಅದನ್ನು ಕ್ಲೀನ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಇದರಲ್ಲೂ ಅಷ್ಟೇ ತಾಮ್ರದ ಪಾತ್ರೆಗಳಲ್ಲಿ ಅರಿಶಿನ ಕುಂಕುಮ ವಿಭೂತಿ ಇರೋದನ್ನೆಲ್ಲ ತೊಳ್ಕೊತಾ ಇದ್ದೀನಿ ಫಸ್ಟು. ನಂತರ ನೋಡಿ, ಇಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಹುಣಸೆಹಣ್ಣಿಂದು, ಅದರಲ್ಲಿ ನಾನು ಇದನ್ನು ಕ್ಲೀನ್ ಮಾಡ್ಕೊತೀನಿ. ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ, ಒಳಗಡೆ ಎಲ್ಲ ಎಷ್ಟು ವಾಟರ್ ಮಾರ್ಕ್ ಇದೆ ಅಂತ. ನೋಡಿ, ಇಲ್ಲಿ ಅದು ಪಂಚ ಪಾತ್ರೆ, ಯಾವಾಗಲೂ ನೀರು ಇಟ್ಟಿರ್ತೀವಲ್ಲ, ಹಾಗಾಗಿ ಅದು ವಾಟರ್ ಮಾರ್ಕ್ ಅಷ್ಟು ಹಾಗೆ ಆಗುತ್ತೆ. ಅದನ್ನು ಒಂದೇ ಸರಿಗೆ ಕ್ಲೀನ್ ಮಾಡ್ಕೊಬೋದು. ನೋಡಿ, ಇಲ್ಲಿ ಜಸ್ಟ್ ನಾವು ಆ ನೀರಲ್ಲಿ ಅದ್ದೋದ್ರಿಂದ ಎಷ್ಟು ಬೇಗ ಕ್ಲೀನ್ ಆಗುತ್ತೆ ಅಂತ. ಇದೊಂದು ಒಳ್ಳೆ ಬೆಸ್ಟ್ ಟಿಪ್ ಅಂತ ಹೇಳ್ಬೋದು ಪೂಜಾ ಪಾತ್ರೆಗಳನ್ನ ಕ್ಲೀನ್ ಮಾಡೋದಕ್ಕೆ. ನಾವು ಕೆಮಿಕಲ್ ಅದು ಇದು ಅಂತ ಯಾವುದ್ಯಾವುದೋ ಪೀತಾಂಬರಿ ಎಲ್ಲ ಬಳಸೋದಕ್ಕಿಂತ ಈ ರೀತಿ ಮನೇಲೇ ಇರೋ ವಸ್ತುಗಳನ್ನ ಬಳಸ್ಕೊಂಡು ಕ್ಲೀನ್ ಮಾಡೋದ್ರಿಂದ ನಮ್ಮ ಕೈಗೂ ಏನೂ ಎಫೆಕ್ಟ್ ಆಗೋಲ್ಲ, ಮತ್ತು ಅದರಿಂದ ನಮ್ಮ ಪೂಜಾ ಪಾತ್ರೆಗಳು ತುಂಬ ಚೆನ್ನಾಗಿ ಹೊಳೆಯುವಂತೆ ಆಗ್ತವೆ. ಅದನ್ನು ನಾನು ಒಂದು ಸ್ಕ್ರಬ್ಬರ್ ಸಹಾಯದಿಂದ ನಾನು ಜಸ್ಟ್ ಅದನ್ನು ತಿಕ್ತಾ ಇಲ್ಲ, ಉಜ್ಜುತ್ತಾ ಇಲ್ಲ, ಸರ್ವ್ಕೋತಾ ಇದ್ದೀನಿ ಅಷ್ಟೇ. ಅಲ್ಲೆಲ್ಲ ಕೈ ಆಡ್ಸೋಕ್ಕಾಗಲ್ಲ ಅಂತ ಸ್ಕ್ರಬ್ಬರಿಂದ ಆ ಹುಣ್ಸೆಹಣ್ಣಿನ ನೀರನ್ನ ತಗೊಂಡು ಹಿಂಗೆ ಸರ್ವ್ಕೋತಾ ಇದ್ದೀನಿ ಅಷ್ಟೇ. ಇದೇ ರೀತಿ ಎಲ್ಲ ಪಾತ್ರೆಗಳನ್ನ ಈ ರೀತಿ ಆ ನೀರಿನಿಂದಲೇ ಸರ್ವ್ಕೊಂಡು ಇಟ್ಟರೆ ಅವು ತುಂಬ ಚೆನ್ನಾಗಿ ಹೊಳೆಯುವಂತೆ ಆಗ್ತವೆ. ನಾನು ಮುಂಚೆ ಎಲ್ಲ ಬರೀ ಹುಣಸೆ ಹಣ್ಣಿನಿಂದ ಈ ರೀತಿ ಕ್ಲೀನ್ ಮಾಡ್ಕೊತಿದ್ದೆ. ಅದರಿಂದ ಏನು ಇಷ್ಟು ಎಫೆಕ್ಟ್ ಆಗ್ತಿರಲಿಲ್ಲ, ಇಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿರಲಿಲ್ಲ. ಹುಣಸೆಹಣ್ಣು ಆದ ನಂತರ ಸಬೀನದಿಂದ ಚೆನ್ನಾಗಿ ಉಜ್ಜಿ ಹೊಳೆಯುವಂತೆ ಮಾಡ್ತಿದ್ದೆ. ಆದರೂ ಅದು ಒಳಗಡೆ ಎಲ್ಲ ವಾಟರ್ ಮಾರ್ಕ್ ಹಂಗಂಗೆ ಇರ್ತಿತ್ತು. ಬಟ್ ಇದನ್ನು ಯೂಸ್ ಮಾಡೋದ್ರಿಂದ ನೀವೇ ನೋಡಿ ಬೇಕಾದರೆ, ಈ ಹುಣಸೆ ರಸ ತಾಮ್ರದ ಪಾತ್ರೆಗೆ ತಾಗಿದ್ರೆ ಸಾಕು, ಅದು ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ನಾನು ಒಳಗಡೆ ಎಲ್ಲ ಕೈ ಆಡಿಸ್ತಾನೆ ಇಲ್ಲ, ಜಸ್ಟ್ ಅದರ ಹುಣಸೆ ನೀರನ್ನ ಹಾಕ್ಬಿಟ್ಟು ಹಿಂಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಇದರಿಂದ ಎಷ್ಟು ಕ್ಲೀನಾಗುತ್ತೆ ನೀವೇ ನೋಡಿ. ನಾನು ತೊಳೆದು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಇದು ಒಂದೇ ವಾಶ್ಗೆ ಈ ರೀತಿ ಆಗಿದೆ ನೋಡಿ. ಇಲ್ಲಿ ಅದು ಎಷ್ಟೊಂದು ಕಲೆ ಇತ್ತು.
ಒಂದೇ ಸರಿಗೆ ಇಷ್ಟು ಕ್ಲೀನಾಗಿದೆ. ಇನ್ನೊಂದು ಸರಿ ಮತ್ತೆ ನಾನು ಅದೇ ರೀತಿ ಮಾಡ್ಕೋತೀನಿ, ಆವಾಗ ಇನ್ನೂ ಪೂರ್ತಿ ಕ್ಲೀನ್ ಆಗುತ್ತೆ. ಎಲ್ಲವನ್ನು ಅಷ್ಟೇ ಒಂದು ಸ್ಕ್ರಬ್ಬರಿಂದ ಆ ಹುಣಸೆ ರಸನ ಎಲ್ಲದಕ್ಕೂ ಸರ್ವಿ ಇಡ್ತಾಯಿದ್ದೀನಿ. ಇಟ್ಟ ನಂತರ ಹಿಂದೆಯೇ ತೊಳೆದ್ರೆ ಸಾಕು, ನಮ್ಮ ಪೂಜಾ ಪಾತ್ರೆಗಳು ಥಳಥಳ ಅಂತ ಹೊಳೆಯುವಂತೆ ಆಗ್ತವೆ. ನೋಡಿ, ಇದು ಆಂಜನೇಯನ ವಿಗ್ರಹ, ಇದು ಸಹ ಅಷ್ಟೇ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದರಲ್ಲೂ ಅಷ್ಟೇ ಈ ಸಂದಿಗಳೆಲ್ಲ ಹೋಗಿ ಕೊಳೆ ಕೂತ್ಬಿಟ್ಟಿರುತ್ತೆ, ಅದು ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಗೊತ್ತಾ. ಈ ರೀತಿ ಜಸ್ಟ್ ಅದಕ್ಕೆಲ್ಲ ಅಪ್ಲೈ ಮಾಡಿ ಬಿಟ್ಬಿಟ್ಟೆ. ನಂತರ ತೊಳೆದಿದ ತಕ್ಷಣ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಅಷ್ಟೇ ಆ ಸಂದಿಗಳೆಲ್ಲ ನೀಟಾಗಿ ಕ್ಲೀನ್ ಆಗೋದಕ್ಕೆ ಅಂತ ಬ್ರಷ್ ಸಹಾಯದಿಂದ ಬ್ರಷ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಕೊಳೆ ಅನ್ನೋದೆಲ್ಲ ಹೋಗಿ, ಈ ಕಪ್ಪು ಮಾರ್ಕ್ಗಳನ್ನೋದೆಲ್ಲ ಹೋಗಿ ಫಳಫಳ ಹೊಳೆಯೋ ರೀತಿ ಆಗಿತ್ತು. ನಾವು ವಾರಕ್ಕೆ ಒಮ್ಮೆ ಈ ರೀತಿ ಮಾಡ್ಕೊಳ್ಳೋದ್ರಿಂದನೇ ಅದು ಯಾವಾಗಲೂ ಕ್ಲೀನಾಗಿರ್ತವೆ. ಹಾಗಾಗಿ ಈ ರೀತಿ ಮಾಡ್ಕೊಬೇಕು. ನೋಡಿ, ಇಲ್ಲಿ ನಾನು ಎಲ್ಲವನ್ನು ತೊಳೆದ ನಂತರ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದ್ದಾವೆ ಅಂತ. ಯಾವುದೇ ಮಾರ್ಕ್ಗಳನ್ನೋದು ಯಾವುದೇ ಪಾತ್ರೆಗಳ ಮೇಲೂ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತವೆ. ಈ ರೀತಿ ನಾವು ಮಡಿಯಿಂದ ಶುದ್ಧವಾಗಿ ಪಾತ್ರೆಗಳನ್ನ, ಪೂಜಾ ಪಾತ್ರೆಗಳನ್ನ ಕ್ಲೀನ್ ಮಾಡಿ ಹಿಂದಿನ ದಿನವೇ ಇಟ್ಟಿರಬೇಕು. ನಂತರ ಅಮಾವಾಸ್ಯೆ ದಿನ ಇಡೀ ಮನೆಯನ್ನು ಗೋವಾಕಿ ಮತ್ತು ನೆಲ ಒರೆಸೋದಕ್ಕೆ ಸ್ವಲ್ಪ ಉಪ್ಪು ಇದನ್ನಿಷ್ಟನ್ನು ಹಾಕಿ ನೀಟಾಗಿ ನೆಲ ಒರೆಸಿ ನಂತರ ಎಲ್ಲ ಕೆಲಸಗಳನ್ನ ಮುಗಿಸಿ ತಲೆ ಸ್ನಾನ ಮಾಡಿ, ಸ್ವಚ್ಛವಾಗಿ ತಲೆ ಸ್ನಾನ ಮಾಡಿ ನಂತರ ನಾವು ಪೂಜೆಗೆ ಕೂರಬೇಕು. ನೋಡಿ, ಇಲ್ಲಿ ತಲೆ ಕಟ್ಕೊಂಡಾಗಲಿ ಅಥವಾ ಕೂದಲನ್ನ ಬಿಟ್ಕೊಂಡಾಗಲಿ ನಾವು ಪೂಜೆ ಮಾಡಬಾರ್ದು, ಅದು ಶ್ರೇಯಸ್ಸಲ್ಲ. ಈ ರೀತಿ ಒಂದು ಕ್ಲಿಪ್ ಹಾಕ್ಕೊಂಡು ಅಥವಾ ಹಣ್ಕೊಂಡು ನಾವು ಪೂಜೆ ಮಾಡಬೇಕು. ನಂದು ತಲೆ ಹಸಿ ಇರೋದ್ರಿಂದ ಜಸ್ಟ್ ಒಂದು ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ನೋಡಿ, ಇಲ್ಲಿ ಮಾರನೇ ದಿನ ನಾನು ಅಮಾವಾಸ್ಯೆ ದಿನದಂದು ತೋರಿಸ್ತಾ ಇರೋದು. ಆವತ್ತು ನೀಟಾಗಿ ಹಿಂದಿನ ದಿನ ಪೂಜೆ ಮಾಡಿದ್ನಲ್ಲ, ಆ ಹೂವು ಎಲ್ಲ ತೆಗೆದು ನಂತರ ಇವತ್ತು ಶುದ್ಧವಾಗಿ ಪೂಜೆ ಮಾಡಬೇಕು. ಅವತ್ತಿನ ದಿನ ನಮ್ಮ ಮನೇಲಿ ಕರೆಂಟ್ ಇರಲಿಲ್ಲ. ನಮ್ಮದು ಹಳ್ಳಿ ಮನೆ ಅಲ್ವಾ, ಹಾಗಾಗಿ ಕರೆಂಟ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಒಂದೇ ಸಮ ಕರೆಂಟ್ ಕೊಡಲ್ಲ, ಹಾಗಾಗಿ ನಿಮಗೆ ಅಷ್ಟು ನೀಟಾಗಿ ಕಾಣೋಲ್ಲ ಅನ್ಕೋತೀನಿ. ನಾನು ಮೊಬೈಲ್ ಟಾರ್ಚಲ್ಲೇ ಎಷ್ಟು ಕಾಣುತ್ತೋ ಅಷ್ಟು ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳಿಬೇಡಿ. ಎಲ್ಲ ಹೂವನ್ನು ಫಸ್ಟು ತೆಗೆದು ನಂತರ ದೇವ್ರ ಮನೇನ ಕೆಳಗಡೆ ಪೂರ್ತಿ ನೆಲ ಒರೆಸ್ಕೊಬೇಕು. ಮತ್ತು ಕೆಳಗಡೆ ಇರೋ ವಸ್ತುಗಳನ್ನೆಲ್ಲ ತೆಗಿತಾ ಇದ್ದೀನಿ. ನಂತರ ನಿನ್ನೆನೇ ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡಿರೋದ್ರಿಂದ ಇವತ್ತು ಜಸ್ಟ್ ಬಟ್ಟೆಯಲ್ಲಿ ಸುಮ್ಮನೆ ತೇವ ಮಾಡಿಕೊಂಡು ಒರೆಸ್ಕೊತಾ ಇದ್ದೀನಿ ಅಷ್ಟೇ. ನಂತರ ಕೆಳಗಡೆ ಇರೋವಂತಹ ಪೂಜಾ ಪಾತ್ರೆಗಳು, ನಾವು ಶಿವಪೂಜೆಗೆ ಬಳಸುವಂಥ ಪಾತ್ರೆಗಳು, ಹೂವಿನ ಬುಟ್ಟಿ ಇವೆಲ್ಲವನ್ನು ತೊಳ್ಕೊತಾ ಇದ್ದೀನಿ. ದೇವ್ರ ಗದ್ದಿಗೆ ಮೇಲಿರೋವು ಯಾವೂ ತೆಗೆದಿಲ್ಲ, ಅದರ ಕೆಳಗಡೆ ಇರುವಂಥ ಎಲ್ಲ ಪಾತ್ರೆಗಳನ್ನ ತೊಳ್ಕೊಬೇಕು. ಇವಿಷ್ಟನ್ನು ನಾನು ಪ್ರತಿನಿತ್ಯ ತೊಳಿತೀನಿ, ತೊಳೆದಿಡುತ್ತೀನಿ, ತೊಳೆದಿಟ್ಟು ಪೂಜೆ ಮಾಡ್ತೀನಿ. ಆದರೆ ವಾರಕ್ಕೊಮ್ಮೆ ಮಾತ್ರ ಎಲ್ಲ ದೇವರ ಪಾತ್ರೆಗಳನ್ನ ತೊಳ್ಕೊತೀನಿ.
ನೋಡಿ, ಅಲ್ಲಿರೋದು ನಾವು ಸರಳ ವಾಸ್ತು ಮಾಡಿಸಿದಾಗ ಅವರು ಕೊಟ್ಟಿರೋವಂತಹ ಆಮೆಯ ವಿಗ್ರಹ. ಆಮೆನ ನೀರಲ್ಲಿ ತಟ್ಟೆಯಲ್ಲಿ ಹಾಕಿ ನೀರೊಳಗೆ ಇಟ್ಟು ಇಡಬೇಕು ಅಂತ ಹೇಳಿದರು. ಹಾಗೆ ನಾನು ಆ ಥರದ್ದೊಂದು ಬೌಲಿತ್ತು ನಮ್ಮ ಮನೆಯಲ್ಲಿ ತಾಮ್ರದ್ದು, ಅದನ್ನು ಬಳಸಿ ಆ ರೀತಿ ಇಡ್ತೀನಿ. ಅದು ಸಹ ಸ್ವಲ್ಪ ಗಲೀಜಾಗಿತ್ತು ಅಂತೇಳಿ ನಾನು ಹುಣ್ಸೆಹಣ್ಣು ನೀರು ಹಾಕಿ, ಹುಣ್ಸೆಹಣ್ಣು ಹಾಕಿ ನೀರು ಹಾಕಿ ನೆನೆ ಇಟ್ಟಿದ್ದೀನಿ ಕ್ಲೀನ್ ಆಗಲಿ ಅಂತ. ನೋಡಿ, ಎಲ್ಲವನ್ನು ನಾನು ಹುಣ್ಸೆಹಣ್ಣು ಮತ್ತು ಸಬೀನ ಹಾಕಿ ನೀಟಾಗಿ ತೊಳ್ಕೊತಿದ್ದೀನಿ. ಹಿಂದಿನ ದಿನನೇ ಎಲ್ಲ ತೊಳೆದಿದ್ದೆ, ಬಟ್ ಇವತ್ತು ಸಹ ತೊಳ್ಕೊಬೇಕು. ನಾವು ಪೂಜೆಯನ್ನು, ದೇವರ ಪೂಜೆಯನ್ನು ಎಷ್ಟು ಶುದ್ಧವಾಗಿ, ಎಷ್ಟು ಪರಿಶುದ್ಧ ನಿಷ್ಕಲ್ಮಶ ಮನಸ್ಸಿನಿಂದ ಮಾಡ್ತೀವೋ ನಮಗೆ ದೇವರು ಅಷ್ಟೇ ಒಳ್ಳೇದು ಮಾಡ್ತಾರೆ. ಅದಂತೂ ಎರಡೇ ಮಾತನೇ ಇಲ್ಲ, ಅದಂತೂ 100ಕ್ಕೆ 100 ಸತ್ಯ. ನಾವು ಏನು ಮಾಡ್ದಲೆ, ನಮ್ಮಲ್ಲಿ ಒಂದು ಭಕ್ತಿ ಭಾವ ಏನು ಇಲ್ದಲೆ ನಾವು ಎಲ್ಲ ಆಗಬೇಕು, ನಮ್ಮ ಲೈಫಲ್ಲೆಲ್ಲ ಸಿಗಬೇಕು ಅನ್ನೋದು ಅದಂತೂ ತಪ್ಪು. ನಮಗೆ ಒಂದು ಪಾಸಿಟಿವ್, ಮನೇಲಿ ಒಂದು ಪಾಸಿಟಿವ್ ವೈಬ್ರೆಂಟ್ ಬರೋದಕ್ಕೆ, ಪಾಸಿಟಿವ್ ವೈಬ್ಸ್ ಇರೋದಕ್ಕೆ ಎಲ್ಲದಕ್ಕೂ ಸಹಾಯ, ಎಲ್ಲದಕ್ಕೂ ಕಾರಣ ಈ ದೇವರ ಪೂಜೆ ಅನ್ನೋದು. ನಾವು ದೇವ್ರ ಪೂಜೆ ಮಾಡಿ ನೋಡಿ ಮನೆ ಎಷ್ಟು ಚೆನ್ನಾಗಿರುತ್ತೆ ಅಂತ, ಅದೊಂದು ಫೀಲೇ ಬೇರೆ. ಆ ಫೀಲ್ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮನೇಲಿ ನಾವು ಹೆಣ್ಮಕ್ಳು ಮಹಾಲಕ್ಷ್ಮಿಯ ಸ್ವರೂಪ. ನಾವು ಯಾರೇ ಮಾಡಲಿ ಬಿಡಲಿ, ನಾವಂತೂ ಈ ಕೆಲಸನ ಪ್ರತಿನಿತ್ಯ ಮಾಡಲೇಬೇಕು. ಅದರಿಂದ ನಮ್ಮ ಮನೆಯೂ ಸಹ ಚೆನ್ನಾಗಿ ಬೆಳೆಯುತ್ತೆ, ನಾವು ಸಹ ಚೆನ್ನಾಗಿ ಬೆಳಿತೀವಿ. ನೀವು ಯಾವುದೇ ಪೂಜೆ ಮಾಡಿ ಬಿಡಿ, ಈ amavasye pooja ಅಂತೂ ಮಾಡಲೇಬೇಕು. ನಿಮಗೆ ಯಾವುದೇ ಕಷ್ಟಕರ ಇರಲಿ, ನಿಮ್ಮ ಲೈಫಲ್ಲಿ ಏನೇ ತೊಂದರೆ ಆಗಿರಲಿ, ಅದೆಲ್ಲವನ್ನು ಇದು ಹೋಗ್ಲಾಡಿಸುತ್ತೆ. ಮತ್ತು ನಮ್ಮ ಮನೆಗೆ ಯಾವುದೇ ಕೆಟ್ಟದಾಗಿರಲಿ ಅದೆಲ್ಲವನ್ನು ಸಹ ಇದು ಹೋಗ್ಲಾಡಿಸುತ್ತೆ. ನೋಡಿ, ಇಲ್ಲಿ ನಾನು ತೊಳೆದಾದ ನಂತರ ಅದಕ್ಕೆ ನೀರು ಹಿಡಿದು ಅದನ್ನು ಇಲ್ಲಿ ಬಾಗಿಲಿಗೆ ಎದುರಿಗೆ ಇಡಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಅಲ್ಲಿ ಫಿಕ್ಸ್ ಮಾಡಿದ್ದೀವಿ, ಅಲ್ಲಿ ಇಟ್ಟಿದ್ದೀನಿ. ನಂತರ ನಾನು ದೇವ್ರ ಮನೆಗೆ ಬಂದೆ. ಆ ಕೆಳಗಡೆ ಇದ್ದಂತಹ ವಸ್ತುಗಳನ್ನೆಲ್ಲ ಅದದೇ ಜಾಗಕ್ಕೆ ಇಡ್ತಾಯಿದ್ದೀನಿ. ನಾವಿರೋದು ಹಳ್ಳೀಲಿ, ಹಾಗಾಗಿ ಹಳ್ಳಿಯಲ್ಲಿರೋವಂಥ ವಸ್ತುಗಳನ್ನೇ ಬಳಸೋದು ನಾವು. ನಾವು ಯಥೇಚ್ಛವಾಗಿ ಮಾರ್ಕೆಟ್ಗೆ ಹೋಗಿ ಅದು ಇದು ಅಂತ ಶಾಪಿಂಗ್ ಮಾಡಲ್ಲ. ನಮಗೆ ಏನು ಬೇಕೋ ಎಲ್ಲ ಇಲ್ಲೇ ಸಿಗುತ್ತೆ ಕಣ್ರಿ. ಹಾಗಾಗಿ ನಾವು ಯಾಕೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಬೇಕು ಹೇಳಿ. ಹಾಗಾಗಿ ನಮ್ಮ ಮನೆ ಸುತ್ತಮುತ್ತ ಎಲ್ಲ ಹೂವಿನ ಗಿಡಗಳಿದ್ದಾವೆ, ಅದರಿಂದನೇ ಸಿಗುವಂಥ ಹೂವನ್ನೇ ಸಾಕಷ್ಟು ಆಗ್ತವೆ. ಅದನ್ನೇ ನಾವಿಲ್ಲಿ ಬಳಸ್ಕೊಳ್ಳೋದು ಪೂಜೆಗೆ. ನೋಡಿ, ಇಲ್ಲಿ ನಮಗೆ ಗಂಗಾ ತೀರ್ಥ ಬಂದಿತ್ತು, ಅದನ್ನು ನಾನು ಪ್ರೋಕ್ಷಣೆ ಮಾಡ್ಕೋತಾ ಇದ್ದೀನಿ. ಈ ಪೂಜೆ ದಿನದಂದೇ ಅದು ಬಂದಿತ್ತು, ತುಂಬ ಖುಷಿ ಆಯಿತು ಅದು ಬಂದು. ಅದನ್ನು ಪ್ರೋಕ್ಷಣೆ ಮಾಡ್ಕೋತಾ ಇದ್ದೀನಿ. ಫಸ್ಟ್ ನಾವು ಪೂಜೆ ಮಾಡೋದಕ್ಕೂ ಮುಂಚೆ ನಾವು ಫಸ್ಟು ಅಲಂಕಾರ ಭರಿತರಾಗಬೇಕು. ಅಂದರೆ ನಮ್ಮನ್ನು ನಾವು ಫಸ್ಟ್ ಅಲಂಕಾರ ಮಾಡ್ಕೋಬೇಕು. ಅಂದರೆ ವಿಭೂತಿ ಇಟ್ಕೊಂಡು, ಅರಿಶಿನ ಕುಂಕುಮ ಹಣೆಗೆ ಧರಿಸ್ಕೊಂಡು, ತಲೆಗೆ ಒಂದು ಹೂವು ಇಟ್ಕೊಂಡು ನಂತರ ನಾವು ಯಾವುದೇ ಪೂಜೆ ಆಗಲಿ ಸ್ಟಾರ್ಟ್ ಮಾಡಬೇಕು.
ನಮ್ಮ ತಾಳಿಗೆ ಅರಿಶಿನ ಕುಂಕುಮ ಇಟ್ಕೊಂಡು ಅದನ್ನು ಪೂಜೆ ಮಾಡಿಕೊಂಡು ನಂತರ ನಾವು ಪೂಜೆ ಸ್ಟಾರ್ಟ್ ಮಾಡಬೇಕು. ಯಾವಾಗಲೇ ನಾವು ಪೂಜೆ ಮಾಡಲಿ, ನಾವು ಫಸ್ಟು ಅಲಂಕಾರ ಭರಿತರಾಗಿ ಆಮೇಲೆ ದೇವರಿಗೆ ಅಲಂಕಾರ ಮಾಡಿದ್ರೆ ನಮ್ಮ ಪೂಜೆ ಫಲ ಕೊಡುತ್ತೆ. ಹಾಗಾಗಿ ಈ ರೀತಿ ಮಾಡಬೇಕು. ನೋಡಿ, ಎಲ್ಲ ನಮ್ಮ ಅತ್ತೆ ನನಗೆ ಹೂವು ಕಿತ್ಕೊಬಂದು ಕೊಟ್ಟಿತ್ತು. ಇಷ್ಟು ಹೂವುಗಳು ಸಿಕ್ಕಿದೆ, ಇನ್ನೂ ಇದ್ದಾವೆ. ಈ ದಿನಕ್ಕೆ ಇಷ್ಟು ಸಾಕು ಅಂತ ಕಿತ್ಕೊಬಂದಿದೆ. ಅವಷ್ಟನ್ನು ನಾನು ಹೂವಿನ ಬಟ್ಲಿಗೆ ಹಾಕ್ಕೊಂಡು ನಂತರ ನೀರು ಪ್ರೋಕ್ಷಣೆ ಮಾಡಿಕೊಂಡು ದೇವರಿಗೆ ಇಡ್ತಾಯಿದ್ದೀನಿ. ದೇವರಿಗೆಲ್ಲ ಫಸ್ಟು ಒಂದ್ಸರಿ ನೀರು ಪ್ರೋಕ್ಷಣೆ ಮಾಡಿ ನಂತರ ಹೂವು ಇಡೋದು. ಹೂವುಗಳನ್ನೆಲ್ಲ ಇಟ್ಟು ನಾನು ಅಲಂಕಾರ ಮಾಡ್ಕೋತೀನಿ. ಅಲಂಕಾರ ಮಾಡ್ಕೊಂಡ ನಂತರ ನಾವು ಪೂಜೆ ಸ್ಟಾರ್ಟ್ ಮಾಡಬೇಕು. ಅದೇ ರೀತಿ ಹಾಲಲ್ಲಿರೋ ದೇವ್ರ ಫೋಟೋ ಮತ್ತು ಅಜ್ಜಿ ತಾತನ ಫೋಟೋ, ಹಾಗೆ ಹೊಸ್ಲು ಪೂಜೆ ಇವೆಲ್ಲವನ್ನು ಸಹ ಮಾಡ್ಕೋತೀನಿ. ನಾನು ಬೆಳಗ್ಗೆ ಮಾರ್ನಿಂಗ್ ಎದ್ದಾಗಲೇ ಹೊಸ್ಲು ಪೂಜೆ ಮಾಡಿರ್ತೀನಿ. ಜಸ್ಟ್ ಈಗ ಮತ್ತೆ ಒಂದೊಂದು ಹೂವು ಇಟ್ಟು ಪೂಜೆ ಮಾಡ್ಕೋತೀನಿ. ಹಿಂದಿನ ದಿನವೇ ಪೂಜಾ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿರೋದ್ರಿಂದ ನಾವು ಫಸ್ಟು ನೀರು ಚಿಮುಕಿಸಿ ನೀರು ಪ್ರೋಕ್ಷಣೆ ಮಾಡಿ ನಂತರ ಹೂವುಗಳನ್ನೆಲ್ಲ ಇಟ್ಟು ನಂತರ ಪೂಜೆ ಮಾಡಬೇಕು. ನೋಡಿ, ಇಲ್ಲಿ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತು ಹೂವು ತೆಗೆದು ನೀರು ಪ್ರೋಕ್ಷಣೆ ಮಾಡಿ ಮತ್ತೆ ಹೊಸ ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದು ದೇವ್ರ ಮನೆ ಹೊಸ್ಲಿಗೆ ಏನೂ ಅಲಂಕಾರ ಮಾಡಿರಲಿಲ್ವಲ್ಲ, ಹಾಗಾಗಿ ಎಲ್ಲ ನೀಟಾಗಿ ಒರೆಸ್ಕೊಂಡು ನಂತರ ಗಂಧದಿಂದ ಈ ರೀತಿ ಹಚ್ಕೊಂಡು ನಾವು ಯಾವುದೇ ಹೊಸ್ಲಿಗೆ ಆಗಲಿ ದೇವ್ರಿಗಿಡೋವಾಗಲೇ ಆಗಲಿ ಅರಿಶಿನ ಕುಂಕುಮ ಗಂಧನೇ ಆಗಲಿ ನಾವು ರಿಂಗ್ ಫಿಂಗರ್ ಅಂತೀವಲ್ಲ, ಉಂಗುರದ ಬೆರಳು, ಆ ಬೆರಳಿನಿಂದಲೇ ಇಡಬೇಕು. ಅದೇ ಶ್ರೇಯಸ್ಸು. ಇನ್ಯಾವುದೇ ಬೆರಳುಗಳನ್ನ ಯೂಸ್ ಮಾಡಬಾರ್ದು ಅರಿಶಿನ ಕುಂಕುಮ ಗಂಧ ಇಡೋದಕ್ಕೆ. ಹೊಸ್ಲು ಪೂಜೆ ಅನ್ನೋದು ತುಂಬಾ ಮುಖ್ಯ. ಪ್ರತಿನಿತ್ಯ ಹೆಣ್ಮಕ್ಳು ಬೆಳಗ್ಗೆ ಸಂಜೆ ಹೊಸ್ಲು ಪೂಜೆ ಮಾಡಲೇಬೇಕು. ಇದರಿಂದ ನಮ್ಮ ಮನೆಗೆ ಯಾವುದೇ ಕೆಟ್ಟದ್ದು ಅನ್ನೋದು ಆಗಲ್ಲ, ಮತ್ತು ನಮಗೆ ತುಂಬಾ ಶ್ರೇಯಸ್ಸು. ಹಾಗಾಗಿ ನೋಡಿ, ನಂತರ ನಾನಿಲ್ಲಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕೋತಾ ಇದ್ದೀನಿ. ನಾವು ಇಲ್ಲಿ ದೇವ್ರ ಮನೆಗೆ ಮಾತ್ರ ಅಕ್ಕಿ ಹಿಟ್ಟಿನಿಂದಲೇ ಹಾಕ್ಕೊಬೇಕು, ಅದೇ ತುಂಬಾ ಒಳ್ಳೆಯದು. ರಂಗೋಲಿ ಪುಡಿಯಿಂದ ಆಚೆ ಹಾಕ್ಕೊಳ್ಳೋಣ, ದೇವ್ರ ಮನೆ ಮುಂದೆ ಅಕ್ಕಿ ಹಿಟ್ಟಿನಿಂದ ಹಾಕ್ಕೊಳ್ಳೋಣ. ಇದು ತುಂಬ ಶ್ರೇಯಸ್ಸು ಅಂತಾರೆ, ಹಾಗಾಗಿ ಅಕ್ಕಿ ಹಿಟ್ಟಿನಿಂದಲೇ ಹಾಕೋತಾ ಇದ್ದೀನಿ. ನಂತರ ಹೂವುಗಳನ್ನ ಇಟ್ಟು ಅಲಂಕಾರ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ನಾನು ಹೊರಗಡೆ ಹೊಸ್ಲು ಪೂಜೆ ಬೆಳಗ್ಗೆನೇ ಮಾಡಿದ್ದೆ. ಮತ್ತು ನಾನಿಲ್ಲಿ ದೀಪ ಹಚ್ಚೋದಕ್ಕೆ, ಬಾಗಿಲಿಗೆ ದೀಪ ಹಚ್ಚೋದಕ್ಕೆ ಆ ಕಡೆ ಈ ಕಡೆ ಒಂದು ರಂಗೋಲಿ ಹಾಕ್ಕೊಂಡು ಅದರ ಮೇಲೆ ದೀಪ ಇಟ್ಟು ದೀಪಕ್ಕೆ ಹೂವನ್ನು ಇಟ್ಟು ದೀಪ ಹಚ್ಕೋತಾ ಇದ್ದೀನಿ. ಬಾಗಿಲಿಗೆ ದೀಪ ಹಚ್ಚೋದ್ರಿಂದ ಮನೆಗೆ ಯಾವುದೇ ದುಷ್ಟಶಕ್ತಿ, ಕೆಟ್ಟ ಶಕ್ತಿ ಅನ್ನೋದು ನಮ್ಮ ಮನೆಗೆ ಸುಳಿಯಲ್ಲ. ಹಾಗಾಗಿ ನಾವು ಅಟ್ಲೀಸ್ಟು ವಾರ ಮಾಡೋವಾಗಲಾದ್ರೂ ದೀಪ ಹಚ್ಚಬೇಕು ಬಾಗಿಲಿಗೆ. ನಾನು ಅಮಾವಾಸ್ಯೆ ದಿನ ಹಚ್ತೀನಿ. ಮತ್ತು ವಾರಕ್ಕೆ ನಮ್ಮದು 2 ವಾರ, ಶನಿವಾರ ಮತ್ತು ಸೋಮವಾರ ಆವತ್ತು ಹಚ್ತೀನಿ ನಾನು ಬಾಗಿಲಿಗೆ. ನಂತರ ಮಾಮೂಲಿ ದಿನ ಈ ರೀತಿ ಪೂಜೆ ಮಾಡ್ಕೋತೀನಿ. ಈ amavasye pooja ದಿನದಂದು ಮುಖ್ಯವಾಗಿ ಮಾಡಬೇಕಾಗಿರೋದು ನಾವು ಈ ನಿಂಬೆಹಣ್ಣಿನ ಪೂಜೆ. ಒಂದು ನಿಂಬೆಹಣ್ಣು ತಗೊಂಡು ತೊಳೆದು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ, ಹೂವು ಇಟ್ಟು ಪೂಜೆ ಮಾಡಿ ಅದನ್ನು ಬಾಗಿಲ ಮೇಲೆ ನಾವು ಮೇನ್ ಡೋರ್ ಇರುತ್ತಲ್ಲ ಆ ಹೊಸ್ಲು ಮೇಲೆ ಇಟ್ಟು ಹಚ್ಚಿ ಆ ಕಡೆ ಅರ್ಧ ಈ ಕಡೆ ಅರ್ಧ ಹೋಳನ್ನ ಇಟ್ಟು ನಾವು ಪೂಜೆ ಮಾಡಬೇಕು. ಇದಿಷ್ಟು ಪ್ರೋಸೆಸ್ ಆದ ನಂತರ ನಾವು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡಬೇಕು. ನಮಗೆ ಯಾವುದೇ ಶ್ಲೋಕ ಬರಲಿ, ಯಾವುದೇ ಮಂತ್ರಗಳು ಬರಲಿ, ಅದೆಲ್ಲವನ್ನು ಹೇಳಿಕೊಂಡು ನಾವು ಪೂಜೆ ಸ್ಟಾರ್ಟ್ ಮಾಡಬೇಕು. ನಾವು ಊದ್ಗಡ್ಡಿ ಬೆಳಗಿ ನಂತರ ಮಹಾಮಂಗಳಾರತಿ ಮಾಡಿ ಹಣ್ಣು ಅಥವಾ ಹಾಲು ಯಾವುದಾದ್ರೂ ನೈವೇದ್ಯ ಮಾಡಿ ನಮ್ಮ ಇಷ್ಟಾರ್ಥಗಳನ್ನ ದೇವರ ಮುಂದೆ ಇಡಬೇಕು. ಈ ನಿಂಬೆಹಣ್ಣನ್ನ ಬಾಗಿಲಿಗೆ ಇಟ್ಟು ನಾವು ಪೂಜೆ ಮಾಡೋದ್ರಿಂದ ಯಾವುದೇ ದುಷ್ಟಶಕ್ತಿ ನಮ್ಮ ಮನೆಗೆ ಬರೋಲ್ಲ, ಮತ್ತು ನಮಗೆ ಯಾವುದೇ ಕೆಟ್ಟ ಕಣ್ಣು ಬಿದ್ದಿದ್ರೂ ಅದೆಲ್ಲ ನಿವಾರಿಸಿ ನಮ್ಮ ಮನೆಗೆ ಏಳಿಗೆಗೆ ಕಾರಣ ಆಗುತ್ತೆ. ನೋಡಿ, ನಾನು ಈ ರೀತಿ ಪೂಜೆ ಮಾಡಿದ್ದೀನಿ. ಈಗ ನೀವು ಎಲ್ಲ ಪೂಜೆ ಆದ ನಂತರ ನಿಮಗೆ ಯಾವುದೇ ಕಷ್ಟಗಳಿದ್ದರೂ, ನಿಮಗೆ ಏನೇ ಮನಸ್ಸಲ್ಲಿ ಏನೇ ದುಃಖಗಳಿದ್ದರೂ ಅದೆಲ್ಲವನ್ನು ದೇವರ ಮುಂದೆ ಇಟ್ಟು ನನಗೂ ಒಳ್ಳೆಯದು ಮಾಡಪ್ಪ ಅಂತ ಕೇಳಿಕೊಂಡು, ಮತ್ತು ಮಹಾಲಕ್ಷ್ಮಿಯನ್ನು ಇವತ್ತು ನೀವು ಮಹಾಲಕ್ಷ್ಮಿಯನ್ನು ಕರಿಬೇಕು ಮನೆಗೆ. ಅಮ್ಮ ತಾಯಿ ಮಹಾಲಕ್ಷ್ಮಿ, ನಮ್ಮ ಮನೆಗೂ ಬಾರಮ್ಮ, ನಮ್ಮನ್ನು ಹರಸಿ ಆಶೀರ್ವದಿಸು ತಾಯಿ ಅಂತ ಕೇಳಿಕೊಂಡ್ರೆ ಖಂಡಿತ ನಿಮ್ಮ ಮನೆಗೂ ಮಹಾಲಕ್ಷ್ಮಿ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡಿ ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಹಾಗಾಗಿ ನಾವು ಇವತ್ತು ಮಹಾಲಕ್ಷ್ಮಿಯನ್ನು ಬೇಡ್ಕೋಬೇಕು. ನಮ್ಮ ಮನೆಗೆ ಬಾ ತಾಯಿ ಅಂತ ನಾವು ಮನಸಾರೆ ಕರಿಬೇಕು. ಆಗ ನಮಗೆ ಎಲ್ಲವೂ ಸಿಗುತ್ತೆ. ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗಿ ನಾವು ಜೀವನದಲ್ಲಿ ಸಕ್ಸಸ್ ಅನ್ನೋದು ಕಾಣ್ತೀವಿ. ನನಗೆ ಇದರಿಂದ ತುಂಬಾ ಉಪಯೋಗ ಆಗಿರೋದ್ರಿಂದಲೇ ನಿಮಗೂ ಈ ವಿಷಯನ ಶೇರ್ ಮಾಡ್ತಾಯಿದ್ದೀನಿ. ನೀವು ಈ ರೀತಿ ಮಾಡಿ, ಈ ರೀತಿ ಪೂಜೆಯನ್ನು ಮಾಡಿ, ನೀವು ಸಹ ನಿಮ್ಮ ಜೀವನದಲ್ಲಿ ಸಕ್ಸಸ್ ಕಾಣಿ. ನಿಮ್ಮ ಜೀವನದಲ್ಲೂ ಸಹ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಆ ದೇವರಲ್ಲಿ. I think ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.